ಫಾರಿನಲ್ಲೆಲ್ಲ ಈ ಟೋಪಿ ಇಲ್ದನ ವ್ಯವಸಾಯ ಮಾಡೋರು ಒಬ್ರು ಇರಲ್ಲ.
ಹಾಂ, ಹೌದು, ಸತ್ಯ ಅದು.
ಲೇಬರ್ ಇರ್ಬೋದು, ಓನರ್ ಇರ್ಬೋದು,
ಅವರು ಫಸ್ಟ್ ಸೇಫ್ಟಿ ನೋಡ್ತಾರ ಕಣ.
ಮಾಡ್ಕೊಂಡು ಮಾಡೋದವ್ರು.
ಹಾ, ಇಲ್ಲಿ ನಮ್ಮಲ್ಲಿ ಹಂಗಲ್ವಲ್ಲ, ಊಟ
ಟೆಂಪ್ರೇಚರ್ ಇರುದಿಲ್ಲ ಅಲ್ಲಿ.
ಹಾ, ಕಡಿಮೆ ಟೆಂಪ್ರೇಚರ್
ಹಾಕತ್ತಾರ. ಎಷ್ಟಂದ್ರೆ 120 ರೂಪಾಯಿ, 150 ರೂಪಾಯಿ ಟೋಪಿ.
ಅಷ್ಟೇ ಅದು.
ಫೈನ್ ಒಂದು.
ಎಷ್ಟು ಉಪಯೋಗ ಅದರಿಂದ. ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇವತ್ತು ಮಾಡ್ತಿರುವಂಥ ವಿಡಿಯೋ ಏನಪ್ಪ ಅಂತಂದರೆ, ರೈತರು ಸಾಕಷ್ಟು ಇವತ್ತು ಬೆಳೆಗಳನ್ನ ಬೆಳೀತಿದ್ದಾರೆ. ಯಾವ ರೀತಿ ಅಂತಂದರೆ, ಇಸ್ರೇಲ್ ಮಾದರಿ ಟೆಕ್ನಾಲಜಿ ಎಲ್ಲ ಬಳಸ್ಕೊಂಡು ಡ್ರಿಪ್ ಇರಿಗೇಷನ್ ಮಾಡಿಸ್ಕೊಂಡು ದೊಡ್ಡ ದೊಡ್ಡ ಬೆಳೆಗಳು, ಹಬ್ಬು ಬೆಳೆಗಳು ಅಂತ ಹೇಳ್ತೀವಿ, ಆ ಥರದ್ದು ಗಳ ಜೊತೆಗೆ ತಂತಿ, ಸರಳು ಈ ಥರದ್ದೆಲ್ಲ ಉಪಯೋಗಿಸಿ ಒಂದು ಒಳ್ಳೆ ಟೊಮೊಟೊ ಆಗಲಿ, ಬೀನಿಸ್ ಆಗಲಿ, ಸೌತೆ ಆಗಲಿ, ಸೋರೆ ಆಗಲಿ, ಹೀರೆ ಆಗಲಿ, ಆಗ್ಲ ಅಡ್ಲ ಈ ಥರ ಸಾಕಷ್ಟು ಥರದ್ದು ಬೆಳೆಗಳನ್ನ ಬೆಳೀತಿದ್ದಾರೆ. ಆ ಬೆಳೆಗಳನ್ನ ಬೆಳಿಬೇಕು ಅಂತಂದರೆ ಯಾವ ರೀತಿ ಮೊದಲು ಪ್ರಿಪ್ರೇಷನ್ ಮಾಡ್ಕೋಬೇಕು, ಅದಕ್ಕೆ ಏನೇನು ನಾವು ಒಂದು ಕ್ರಮ ತಗೋಬೇಕು ಅಂತ ಅನ್ನೋದಕ್ಕೆ ರೈತರು ಯಾವ ರೀತಿ ಮಾಡ್ತಾರೆ ಅಂತ ನಿಮ್ಗೆ ಹೇಳ್ತೀನಿ. ನೀರು ಸುಲಭವಾಗಿ ಬೀಳಲಿ ಅಂತ ಅಂದ್ಬಿಟ್ಟು ಏನು ಮಾಡವ್ರೆ, ಒಂದೇ ಜಮೀನಲ್ಲಿ ಎರಡು ಸೆಕ್ಷನ್ ಮಾಡ್ಕೊಂಡವ್ರೆ. ಆ ಸೆಕ್ಷನಲ್ಲಿ ನಿಮ್ಗೆ ಯಾವ ಕಡೆ ಬೇಕೋ ಆ ಕಡೆ ನೀರನ್ನು ನಾವು ಟರ್ನ್ ಮಾಡ್ಬೋದು. ಇನ್ನೊಂದೇನಪ್ಪ ಅಂತಂದರೆ ನೋಡಿ, ಒಂದು ಲೈನಿಂದ ಇನ್ನೊಂದು ಲೈನಿಗೆ 4.5ರಿಂದ 5 ಅಡಿ ಹೆಚ್ಚು ಕಡಿಮೆ ಅಂತರ ಇದೆ. 4.5 ಅಡಿಯಿಂದ 5 ಅಡಿ ಅಂತರ. ಇವತ್ತಿನ ಬೆಳೆಗಳಿಗೆ ಹೈಬ್ರಿಡ್ ತಳಿಗಳಾಗಿರೋದ್ರಿಂದ ಹೆಚ್ಚು ಕಡಿಮೆ 4ರಿಂದ 5 ಅಡಿ ಅಂತರ ಇತ್ತು ಅಂತಂದರೆ ಸೂಪರಾಗಿ ಬೆಳೆಗಳು ಬರ್ತದೆ, ರೋಗಗಳು ಕಡಿಮೆ ಆಯ್ತದೆ, ಹುಳಗಳು ಕಡಿಮೆ ಇರುತ್ತೆ. ಜೊತೆಗೆ ಫಸಲು ತುಂಬ ನೀಟಾಗಿ ಅದಕ್ಕೆ ಯಾವ ರೀತಿ ಬೇಕೋ ಅಷ್ಟೊಂದು ಆರಾಮಾಗಿ ಬರೋದಕ್ಕೆ ತುಂಬ ಅನುಕೂಲ ಆಯ್ತದೆ. ನೋಡಿ ಯಾವ ರೀತಿ ಇದೆ ಇದು. ಟ್ರಾಕ್ಟ್ರಲ್ಲಿ ಮಾಡವ್ರೆ. ಟ್ರಾಕ್ಟ್ರಲ್ಲಿ ಒಳ್ಳೆ ಸೂಪರಾಗಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಗೇಜ್ ನಿಲ್ಲಿಸ್ಕೊಂಡು ಅದ್ದೂರಿಯಾಗಿ ಬೆಡ್ ಮಾಡೋರು. ಹೆಚ್ಚು ಕಡಿಮೆ ಬೆಡ್ಡು 1 ಅಡಿ ಮೇಲಿದೆ ಹೈಟು, ಅಗಲ ಹತ್ತತ್ರ 4 ಅಡಿ ಬರ್ತದೆ ಸುತ್ತಳತೆ ಅದರದ್ದು. ಇಲ್ಲಿ ಪೈಪ್ ಬಿಟ್ಟವ್ರಲ್ಲ, ಈ ಪೈಪನ್ನು ಸೆಂಟ್ರಿಗೆ ಬಿಟ್ಟವ್ರೆ. ಸೆಂಟ್ರಿಗೆ ಬಿಟ್ಟಿರೋ ಪೈಪು ಆ ಕಡೆ ಈ ಕಡೆ ಜಾರಬಾರ್ದು ಅಂತೇಳಿ ಎಂಡ್ ಕ್ಯಾಪ್ ಹಾಕಿ ಈ ಥರ ಒಂದು ಗೂಟ ಹೊಡೆದು ಅದಕ್ಕೊಂದು ದಾರ ಕಟ್ಟಿ ನೀಟಾಗಿ ಸೆಂಟ್ರಲ್ಲೇ ಇರಬೇಕು, ನೀರು ನೀಟಾಗಿ ಬೀಳಬೇಕು ಅಂತೇಳಿ ಈ ಥರ ರೈತರು ಒಂದು ಐಡಿಯಾ ಮಾಡಿ ಕೊನೆಯಲ್ಲಿ ಕಟ್ತಾರೆ ಸ್ನೇಹಿತರೆ. ನಮ್ಮಲ್ಲೆಲ್ಲ 1 ಎಕರೆ ಫಸಲು ಮಾಡಬೇಕು ಅಂತಂದರೆ 1 ವರ್ಷ ಇರುತ್ತೆ ಯಾವುದೇ ಬೆಳೆ ಮಾಡಿದ್ರೂ. ಅದಕ್ಕೋಸ್ಕರ ಮೊದಲೇ ಮಣ್ಣಿಗೆ ಗೊಬ್ಬರ ಹೊಡೆದು ಅದನ್ನೆಲ್ಲ ಉಳುಮೆ ಮಾಡಿ ಈ ಥರ ಬೆಡ್ ಮಾಡಿರ್ತಾರೆ. ನೋಡಿ ಗೊಬ್ಬರ ಎಲ್ಲ ಯಾವ ರೀತಿ ಕಾಣಿಸ್ತಿದೆ ಬೆಡ್ ಮೇಲೆ ಅಂತ. ಹತ್ತತ್ರ 1 ಎಕರೆಗೆ 30ರಿಂದ 40 ಗಾಡಿ ಗೊಬ್ಬರ ಹೊಡಿತಾರೆ. ಆ ಗೊಬ್ಬರ ಎಲ್ಲ ಮಿಕ್ಸ್ ಆಗಿ ಈ ಥರ ಒಂದು ಬೆಡ್ ಮಾಡಿ ನೋಡಿ, ನೀರೂ ಮೊದಲೇ ಚೆಕ್ ಮಾಡಿ ಎಲ್ಲ ಕಡೆನೂ ಬೀಳುತ್ತಾ ಹೆಂಗೆ ಅಂತ ಆಮೇಲೆ ಫಸಲು ಮಾಡೋದಕ್ಕೆ ಮುಂದಾಯ್ತಾರೆ ಸ್ನೇಹಿತರೆ.
ಇವತ್ತು ಹೆಚ್ಚು ಕಡಿಮೆ 2ರಿಂದ 2.5 ಎಕರೆ ಮಲ್ಚಿಂಗ್ ಮಾಡ್ತಿರುವಂಥದ್ದು, ಅಂದರೆ ಪೇಪರ್ ಹಾಸ್ತಿರುವಂಥದ್ದು. ಜೆ.ಎಚ್. ಸೋಮಣ್ಣ ಅಂತೇಳಿ ನೇರಳಿಕೆರೆಯವರು, ನಮ್ಮೂರವರೇ, ತುಂಬ ದೊಡ್ಡ ಮಟ್ಟದ ರೈತರವರು. ಯಾವ ರೀತಿ ನೋಡಿ ಜನಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ಒಂದಷ್ಟು ಪೇಪರೆಲ್ಲ ತಂದು ಅವ್ರಿಗೆ ಏನೇನು ಬೇಕು ಸಲಕರಣೆಗಳನ್ನ ಕೊಟ್ಟು ಆ ಪೇಪರ್ ಹಾಸೋದಕ್ಕೆ ಅನುಕೂಲ ಆಗೋ ಥರದಲ್ಲಿ ಅವ್ರಿಗೆ ವ್ಯವಸ್ಥೆ ಮಾಡಿಬಿಟ್ಟವ್ರೆ. ಅವ್ರನ್ನೂ ಜೊತೆಗೆ ಸೇರ್ಕೊಂಡು ಆಳುಗಳ ಕೈಲಿ ಯಾವ ರೀತಿ ಪೇಪರ್ ಹಾಸಿಸ್ತಾವ್ರೆ ಬನ್ನಿ, ನಿಮಗೆ ಪ್ರತಿಯೊಂದನ್ನು ತೋರಿಸೋ ಪ್ರಯತ್ನ ಮಾಡ್ತೀನಿ. ಒಂದೆರಡು ಹೆಣ್ಣಾಳನ್ನು ಜೊತೆಗೆ ಕರ್ಕೊಂಡವ್ರೆ, ಪರವಾಗಿಲ್ಲ. ನಾವು ಫಸ್ಟ್ ಟೈಮು ನಮ್ಮ ಕಡೆ ಈ ಥರದ್ದು ಹೆಣ್ಣಾಳುಗಳು ಗಂಡಾಳ ಜೊತೆ ಸೇರಿ ಪೇಪರ್ ಹಾಸ್ತಿರೋದು ನೋಡ್ತಿರೋದು. ನೋಡಿ, ನಮ್ಮ ಕಡೆ ಎಲ್ಲ ಏನು ವಿಶಾಲವಾಗಿ ಕಾಣುತ್ತೆ ಕಾಡು ಅಂತ. ನಮ್ಮಲ್ಲಿ ಬೆಟ್ಟ ಗುಡ್ಡಗಳೆಲ್ಲ ಇಲ್ಲ, ತುಂಬ ಕಡಿಮೆ, ಎಲ್ಲೋ ಒಂದು 10-20 ಕಿಲೋಮೀಟ್ರಿಗೆ ಎಲ್ಲೋ ಒಂದೊಂದು ಕಡೆ ಇದ್ದರೆ ಅಷ್ಟೇ. ವಿಶಾಲವಾಗಿರೋದ್ರಿಂದ ನಮಗೆ ಭೂಮಿ ಒಂದಷ್ಟು ಚೆನ್ನಾಗಿರೋ ಭೂಮಿ ಇದೆ. ಅದರಲ್ಲಿ ಈ ರೀತಿ ಫಸಲು ಮಾಡೋಕ್ಕೆಲ್ಲ ತುಂಬ ಅನುಕೂಲ ಆ ಥರದ್ದು ಭೂಮಿ ಇರೋದ್ರಿಂದ. ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ಹಾಸ್ತಾವ್ರೆ ಅಂತ. ಇದು ಪೇಪರ್ ಹಾಸೋದು ಅಂತ ಹೇಳ್ತೀವಿ ನಾವು, ಮಲ್ಚಿಂಗ್ ಮಾಡೋದು ಅಂತ. ಒಂದು ಎಕರೆಗೆ ಹೆಚ್ಚು ಕಡಿಮೆ 6ರಿಂದ 8 ಬಂಡ್ಲು ಪೇಪರನ್ನು ತಗೊಳುತ್ತೆ. ನಾವು ಯಾವ ರೀತಿ ಪಟಗಳನ್ನ ಹೊಡಿತೀವಿ ಅದ್ರ ಮೇಲೆ ಡಿಪೆಂಡು. 4 ಅಡಿಗೆ ಹೊಡೆದ್ರೆ ಒಂದು 7ರವರೆಗೂ ತಗೊಳುತ್ತೆ. 4.5 5 ಅಡಿ ಹೊಡೆದ್ರೆ 6 ಬಂಡ್ಲು ತಗೊಳುತ್ತೆ. ನೋಡಿ, ಮೊದಲು ಪೇಪರ್ನ ಈ ಥರ ಮಾಡಿ ಅಲ್ಲಿಗೆ ಮಣ್ಣು ಹಾಕಿ ಆಮೇಲೆ ಎಳ್ಕೊಂಡು ಹೋಗ್ತಾರೆ ಆಳುಗಳು. ಆ ಎಳ್ಕೊಂಡು ಹೋದ್ಮೇಲೆ ಒಂದು 10-10 ಮೀಟ್ರಷ್ಟು ಅಂತರದಲ್ಲಿ ಒಂದಿಷ್ಟಿಷ್ಟು ಮಣ್ಣು ಹಾಕ್ತಾರೆ. ಕಾರಣ ಏನಂತಂದರೆ ಪೇಪರ್ ಗಾಳಿಗೆ ಆರಬಾರ್ದು ಅಂತೇಳಿ ಮೊದಲು. ಜೊತೆಗೆ ನೋಡಿ, ಅಲ್ಲಿ ಸುತ್ತಮುತ್ತ ಆಳಿರುವಂಥವ್ರು ಅವರು ಇವ್ರು ಎಳ್ಕೊಂಬಂದಿರುವಂಥ ಪೇಪರ್ಗೆ ಮಣ್ಣನ್ನು ಹಾಕೊಂಡು ಹೋಯ್ತವ್ರೆ.
ಎಲ್ಲ ಫುಲ್ ಕವರ್ ಮಾಡ್ಬಿಟ್ಟವ್ರಲ್ಲ, ಬಿಸಿಲು ಧೂಳು.
ಆ ಮಣ್ಣನ್ನು ಹಾಕ್ತು ಅಂತಂದರೆ ಆ ಪೇಪರು ಬಿಗಿಯಾಗಿ ಕೂತ್ಕೊಬಿಡುತ್ತೆ.
ಹ್ಞೂ.
ಅದು ಒಂದು ವರ್ಷದವರೆಗೂ ಏನು ಅಲ್ಲಾಡಲ್ಲ. ನೋಡಿ, ಒಂದು 10-10 ಮೀಟ್ರಿಗೆ 10-10 ಮೀಟ್ರಿಗೂ ಈ ಥರ ಮಣ್ಣು ಹಾಕೊಂಡು ಹೋಯ್ತವ್ರೆ. ಅವ್ರು ಬಂದು ಹಿಂದೆಯಿಂದ ಆ ಕಡೆ ಒಂದಿಬ್ಬರು, ಈ ಕಡೆ ಒಂದಿಬ್ಬರು. ನೋಡಿ, ಇವರೇ ಜೆ.ಎಸ್. ಸೋಮಣ್ಣ ಅಂತೇಳಿ ಓನರು. ಆ ಕಡೆ ಈ ಕಡೆ ಮಣ್ಣು ಹಾಕೊಂಡು ಬತ್ತು ಅಂತಂದರೆ ತುಂಬ ನೀಟಾಗಿ ಪೇಪರ್ ಕೂತ್ಕೊಳ್ಳುತ್ತೆ. ಪೇಪರ್ ಕೂತ್ಕೊಳ್ತು ಅಂತಂದರೆ ನಮಗೆ ನೆಕ್ಸ್ಟು ಅದನ್ನು ಒಂದು ಹೋಲ್ ಮಾಡಿ ನಾವು ಯಾವುದೇ ಒಂದು ತರಕಾರಿ ಬೆಳೆನ ಒಂದು ಪೈರನ್ನ ಕುಣ್ಸೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಬಿಸಿಲು ಧೂಳಾಗಿರೋದ್ರಿಂದ ನೋಡಿ ಎಲ್ಲರನ್ನೂ ಟವಲ್ ಕಟ್ಕೊಂಡು ತಲೆಗೆ ಬಿಸಿಲು ಹೊಡಿಬಾರ್ದು ಅಂತ, ಜೊತೆಗೆ ಧೂಳು ಮೂಗಿಗೆ ಬಾಯಿಗೆ ಅಷ್ಟಾಗಿ ಹೋಗಬಾರ್ದು ಅಂಥೇಳಿ ಟವಲ್ ಕಟ್ಕೊಂಡು ಕೆಲಸ ಮಾಡ್ತಿರುವಂಥದ್ದು. ಕೊನೇಲಿ ಈ ಥರ ಎಳ್ಕೊಂಡು ಬಂದಮೇಲೆ ಆ ಥರ ಕೂದಾಕ್ತಾರೆ. ಕೂದಾಕಿ ನೆಕ್ಸ್ಟ್ ಲೈನ್ಗೆ ಅದನ್ನು ಶಿಫ್ಟ್ ಮಾಡ್ಕೋತಾರೆ. ಶಿಫ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಇವರು ಆ್ಯಸ್ it is ಏನು ಈಗ ಈ ಲೈನಲ್ಲಿ ಬಂದರು ಅದೇ ರೀತಿ ಮತ್ತೆ ಪಕ್ಕದ ಲೈನಲ್ಲೂ ಸ್ಟಾರ್ಟಿಂಗ್ ಈ ಥರ ಮಡಗಿ ಪೈಪನ್ನೆಲ್ಲ ಸರಿ ಮಾಡಿ ಅದ್ರ ಮೇಲೆ ಒಂದಿಷ್ಟು ಮಣ್ಣು ಹಾಕಿ, ಯಾಕೆ ಅಂತಂದರೆ ಇವರು ಎಳ್ಕೊಂಡು ಹೋಯ್ತಿರುವಾಗ ಅದು ಜೊತೆಲಿ ಬರಬಾರ್ದು ಅಂತ. ಇಲ್ಲದ ಮಣ್ಣು ಹಾಕಲಿಲ್ಲ ಜಾಸ್ತಿ ಅಂತಂದರೆ ಏನಾಗ್ಬಿಡುತ್ತೆ, ಕಿತ್ಕೊಂಡು ಬಂದ್ಬಿಡುತ್ತೆ ನೋಡಿ. ಆ ಥರ ಹಾಕಿದ್ಮೇಲೆ ಮತ್ತೆ ಒಂದು 10 ಅಡಿ 10 ಮೀಟ್ರು ಅಂತರ ಎಳ್ಕೊಂಬಂದು ಅವರು ಅದೇ ಪೇಪರ್ ಮೇಲೆ ಬರ್ತಾರೆ. ಪೇಪರೆಲ್ಲ ನೀಟಾಗಿ ಸೆಂಟ್ರಿಗೆ ಮಡಿಕೊಂಡು ಆ ಥರ ಪೇಪರ್ನ ಸೆಂಟ್ರಿಗೆ ಮಡಿಕೊಂಬತ್ತು ಅಂತಂದರೆ ಎರಡು ಕಡೆನೂ ನೀಟಾಗಿ ಕೂತ್ಕೊಳ್ಳೋಕ್ಕೆ ಮಣ್ಣು ಹಾಕೋಕ್ಕೆ ಅನುಕೂಲ ಆಯ್ತದೆ ಅಂತ ಆ ರೀತಿ ಮಾಡೋದು.
ಸೈಡ್ ಕೊಡು ಮಗ, ಸೈಡ್ ಕೊಡು ಮಗ ಅವ್ರಿಗೆ.
ನೋಡಿ, ಹೆಣ್ಣಾಳುಗಳನ್ನು ಗಂಡಾಳು ಸಮಕ್ಕೇನೆ ಯಾವ ರೀತಿ ಕೆಲಸ ಮಾಡ್ತಾವ್ರೆ. ಯಾರೇ ಆಗಲಿ ಇಲ್ಲಿ ಒಂದು ಭೂಮಿ ಕೆಲಸ ಆಗಲಿ, ಒಂದು ರೈತ ಕೆಲಸ ಆಗಲಿ ಬಂದಾಗ ನಾವು ಹಿಂದೆ ಉಳ್ಕೊಳ್ಳೋಕ್ಕಾಗಲ್ಲ. ಯಾರೇ ನಮ್ಮ ಜೊತೆಯಲ್ಲಿ ಪಕ್ಕದಲ್ಲಿ ಕೆಲಸ ಗೈತವ್ರೆ ಅಂತಂದರೆ ಅವ್ರ ಜೊತೆಲಿ ಕೆಲಸ ಮಾಡಲೇಬೇಕಾಯ್ತದೆ, ಜೊತೆಗೆ ಮಾಡ್ತಾರೆ ಕೂಡ.
<laughs> ಮಾಡಿದೆ.
ಈಗ ಸಮಯ ಹೆಚ್ಚು ಕಡಿಮೆ 11 ಗಂಟೆ ಟೈಮು ಸ್ನೇಹಿತರೆ. ಬೆಳಿಗ್ಗೆಯಿಂದನೂ ಗಂಡಾಳ ಜೊತೆಯಲ್ಲೇ ಇವ್ರೂ ಸಮಕ್ಕೆ ಕೆಲಸ ಮಾಡ್ಕೊಂಡು ಪೇಪರ್ ಹಾಸ್ಕೊಂಡು ಬರ್ತಾವ್ರೆ. ಈಗ ಆಲ್ರೆಡಿ ಹೆಚ್ಚು ಕಡಿಮೆ 1.25 1.5 ಎಕರೆಯಷ್ಟು ಹಾಕವ್ರೆ. ಇನ್ನೊಂದು 3/4 ಎಕರೆಯಷ್ಟು ಬಾಕಿ ಇದೆ. ಅದನ್ನು ಒಂದು ಗಂಟೆ 1.5 ಅಷ್ಟರಲ್ಲಿ ಹಾಕಿ ಮುಗಿಸ್ಬಿಡ್ತಾರೆ. ನೋಡಿ, ಈಗ ಕೊನೆಯಲ್ಲಿ ಗೂಟ ಹೊಡೆದಿರೋದಕ್ಕೆ ಇವರು ಬಂದು ಅದಕ್ಕೆ ಸೆಂಟ್ರ್ ಮಾಡಿ ಪೇಪರ್ನ ಈ ಥರ ಒಳಗಾಕಿ ಕೊನೆಯಲ್ಲಿ ಈ ಥರ ಒಬ್ಬರು ಚಾಕ್ ತಗೊಂಡು ಕೂದು ಅದನ್ನು ನೆಕ್ಸ್ಟ್ ಲೈನ್ಗೆ ಅನುಕೂಲ ಆಗೋ ಥರದ್ದು ಮಾಡ್ಕೊಳ್ತಾರೆ. ನೋಡಿ, ಆ ಕಡೆ ಸ್ಟಾರ್ಟಿಂಗು ಮೊನ್ನೆ ಯಾವ ರೀತಿ ಹಾಕಿದ್ರು ಪೇಪರ್ ಕೂತ್ಕೊಳ್ಳಿ ಅಂತ, ಈ ಕಡೆನೂ ಸಹ ಅದೇ ಥರ ಪೇಪರ್ ಮೇಲೆ ಮಣ್ಣು ಹಾಕಿ ಪೇಪರ್ ಆ ಗಾಳಿಗಾಗಲಿ ಅಥವಾ ಆ ಕಡೆ ಈ ಕಡೆ ಎಳಿಬಾರ್ದು ಅಂತೇಳಿ ನೀಟಾಗಿ ಮಣ್ಣು ಹಾಕಿ ಮುಚ್ಚಿಬಿಡ್ತಾರೆ ಸ್ನೇಹಿತರೆ. ಈ ಥರ ಮಣ್ಣು ಹಾಕಿ ಮುಚ್ಚಿದಾಗ ಏನಾಗ್ಬಿಡುತ್ತೆ, ಅದು ಯಾವುದೇ ಕಾರಣಕ್ಕೂ ಆ ಕಡೆ ಈ ಕಡೆ ಅಳ್ಳಾಡಲ್ಲ. ತುಂಬ ಅನುಕೂಲ ಇದು. ಒಂದು ವರ್ಷದವರೆಗೂ ತುಂಬ ಅನುಕೂಲವಾಗಿ ಫಸಲು ಬೆಳೆಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮೊದಲೇ ಹೇಳಿದ್ನಲ್ಲ ಸ್ನೇಹಿತರೆ, ಜೆ ಎಸ್ ಸೋಮಣ್ಣ ಅಂತೇಳಿ ಇವರೇ ಈ ಜಮೀನಿಗೆ ಫಸಲು ಮಾಡ್ತಿರುವಂಥದ್ದು. ತುಂಬ ಬುದ್ಧಿವಂತ ರೈತರು ಇವರು. ನೋಡಿ, ಯಾವ ರೀತಿ ಬಿಸಿಲಿಗೆ ಒಣಗಬಾರ್ದು ಅಂತೇಳಿ ಟೋಪಿ ತಗೊಂಡು ಅವ್ರ ಮನೆಯವ್ರಿಗೂ ಟೋಪಿ ಕೊಡಿಸಿ ಯಾವ ರೀತಿ ಕೆಲಸ ಗೇಸ್ತವ್ರೆ ಅಂತ.
ಎಷ್ಟು ಕಿಲೋಮೀಟ್ರ್ ರೋಲ್ ಇದೆ ಅಂದ್ರೆ 1, 2, 3. ಅಲ್ಲೊಂದು ಪರ್ಯಾದಲ್ವಾ? 4. ಎರಡು ಬೇಕಾ?
ನೋಡಿ ಸ್ನೇಹಿತರೆ, ಅವರು ಪೂರ್ತಿ ಜಮೀನಿಗೆ ಪೇಪರ್ ಹಾಸಿ ಎಲ್ಲನೂ ನೀಟ್ ಮಾಡಿಬಿಟ್ಟಿರುವಂಥದ್ದು ಯಾವ ರೀತಿ ಕಾಣಿಸ್ತಿದೆ ಅಂತ. ಈ ರೀತಿ ಬೆಳೆ ಬೆಳೆಯೋದಕ್ಕೂ ಮೊದಲೇ ಗೊಬ್ಬರ ಆಗಲಿ, ಪೈಪ್ ಆಗಲಿ, ಅದರದ್ದು ಒಂದು ಏನಿದೆ ಬೆಡ್ ಆಗಲಿ, ಈ ಥರ ಪೇಪರ್ ಬಿಡೋದಾಗಲಿ ಪ್ರತಿಯೊಂದನ್ನು ಮಾಡಿ ಆಮೇಲೆ ಬೆಳೆಗೆ ಒಂದು ಅನುಕೂಲ ವಾತಾವರಣ ಸೃಷ್ಟಿ ಮಾಡಿ ಇಲ್ಲಿ ಹೋಲ್ ಮಾಡ್ತಾರೆ ಸ್ನೇಹಿತರೆ. ಒಂದು ಕಾಲಡಿ ಒಂದು ಕಾಲಡಿಗೆ ಒಂದೊಂದು ಕಡೆ ಪಾಯಿಂಟ್ ಇರುತ್ತೆ ನೀರು ಬೀಳುವಂಥದ್ದು. ಅಲ್ಲಿಗೆ ಹೋಲ್ ಮಾಡಿ ಆಮೇಲೆ ಯಾವ ಬೇಕು ಆ ಫಸಲನ್ನ ತಗೊಬಂದು ಕುಣಿಸ್ತಾರೆ. ಇಷ್ಟೆಲ್ಲ ಮಾಡಿದ ಮೇಲೆ ಫಸಲು ಏನಾಯ್ತದೆ ಅಂತಂದರೆ ತುಂಬ ನ್ಯಾಚುರಲ್ಲಾಗಿ ಸಾಕಷ್ಟು ರೋಗಗಳಿಂದ ಮುಕ್ತವಾಗಿ, ರೋಗಗಳು ಜಾಸ್ತಿ ಬರಲ್ಲ, ಕೀಟಬಾಧೆ ಜಾಸ್ತಿ ಬಾಧಿಸಲ್ಲ. ಬೇರೆ ನೆಲದಲ್ಲಿ ಬೆಳೆಯೋ ಬೆಳೆಗಿಂತನೂ ಇದು ಒಂದು ತಕ್ಕ ಮಟ್ಟಿಗೆ ಅನುಕೂಲ ಆಯ್ತದೆ ಅನ್ನೋದಕ್ಕೋಸ್ಕರ ನಮ್ಮಲ್ಲೆಲ್ಲ ತುಂಬ ಅಪ್ಡೇಟ್ ಆಗಿ ಸಾಕಷ್ಟು ಕಡೆ ಮಾಡ್ತಾರೆ ಇದನ್ನು. ನಾನು ಗೊತ್ತಿಲ್ಲದೆ ಇರೋರಿಗೆ ಒಂದು ಅನುಕೂಲ ಆಗಲಿ ಅಂತ ಅಥವಾ ಒಂದು ತಿಳುವಳಿಕೆ ಬರಲಿ ಅಂತ ನಮ್ಮಲ್ಲಿ ಏನು ಮಾಡ್ತಾರೆ ಅಂತ ಹೇಳ್ತಿರುವಂಥದ್ದಷ್ಟೇ. ನಮ್ಮಲ್ಲೆಲ್ಲ ಪ್ರತಿದಿನವೂ 1ರಿಂದ 2 ಎಕರೆಗೆ ರೈತರು ಹಾಸ್ತಾನೆ ಇರ್ತಾರೆ ಪೇಪರ್ನ. ನೋಡಿ, ಫೈನಲ್ ಆಗಿ ಮಲ್ಚಿಂಗ್ ಮಾಡುವಂಥ ಪದ್ಧತಿ ನಮ್ಮಲ್ಲಿ ಈ ರೀತಿ ಇರುತ್ತೆ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ರಾಜರೈತ ಅನ್ನದಾತ ನೇರಳಿಕೆರೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರೇಮ್ ಕುಮಾರ್ ನೇರಳಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.